ಹಾಯ್ ಫ್ರೆಂಡ್ಸ್, ತಮಿಳು ಸಿನಿಮಾದ ನಿರ್ದೇಶಕ ಲೋಕೇಶ್ ಕನಕರಾಜ್ ರವರು ಕೂಲಿ ಸಿನಿಮಾದ ಬಗ್ಗೆ ಕೊಟ್ಟ ಬಿಲ್ಡಪ್ಗಳು, ಹಾಗೆ ಕೂಲಿ ಸಿನಿಮಾ ಚಿತ್ರೀಕರಣದ ಮುಂಚೆ ತೋರಿಸಿದ ಪ್ರೊಮೋ ವಿಡಿಯೋವಿನ ಸೀನುಗಳು ಯಾವುದೂ ಕೂಡ ಈ ಸಿನಿಮಾದಲ್ಲಿ ಎಲ್ಲೂ ಕಾಣಲೇ ಇಲ್ಲ. ಇದೆಲ್ಲ ಅವರು ಮಾಡಿದ ಕುತಂತ್ರ. ಎಲ್ಲರಿಗೂ ಚಿತ್ರದ ಬಗ್ಗೆ ಒಂದು ಕ್ರೇಜ್ ಬರಲಿ ಮತ್ತು ಆ ಚಿತ್ರದಿಂದ ಕೋಟ್ಯಾಂತರ ರೂಪಾಯಿ ಗಳಿಸುವಂದೇ ಅವರ ಮೂಲ ಉದ್ದೇಶ ಆಗಿತ್ತು. ಹೀಗಾಗಿ ಈ ರೀತಿ ಒಂದು ನಾಟಕವಾಡಿದ್ದಾರೆ ಅಷ್ಟೇ. ಸ್ನೇಹಿತರೆ, ಈ ಕೂಲಿ ಚಿತ್ರದ ಬಗ್ಗೆ ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸುತ್ತೇನೆ. ನಾನು ನಿಮ್ಮ ನಾಯ್ಡು. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕಾನ್ ಬಟನ್ ಒತ್ತಿ ಹಾಲ್ ಅಂತ ಬರುತ್ತದೆ, ಅದನ್ನು ಓಕೆ ಮಾಡಿ. ಹಾಗೂ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಿನಲ್ಲಿ ನೋಡುತ್ತಿರುವವರು ಫಾಲೋ ಮಾಡಿಕೊಂಡು ತಪ್ಪದೇ ಲೈಕ್ ಮತ್ತು ಶೇರ್ ಮಾಡಿ. ಅವರ ವಯಸ್ಸು ಎಪ್ಪತ್ನಾಲ್ಕು ವರ್ಷ, ಚಿತ್ರರಂಗದಲ್ಲಿನ ಅನುಭವ ಐವತ್ತು ವರ್ಷ. ಅವರೇ ನಮ್ಮ ನಿಮ್ಮ one and only super star Rajinikanth. ಈ ಕೂಲಿ ಸಿನಿಮಾದಲ್ಲಿ ಅವರ ನಟನೆ ಮತ್ತು ಸ್ಟೈಲಿಗೆ ಯಾರೇ ಆದರೂ ಒಂದು ಸಲ್ಯೂಟ್ ಹೊಡೆಯಲೇಬೇಕು. ಆದ್ರೂ ಕೂಲಿ ಈ ಸಿನಿಮಾ ನನಗೆ ಓಕೆ ಫಕ್ಕೆ ಅನಿಸಿತು. ದುಡ್ಡು ಕೊಟ್ಟು ನೋಡಿದ್ದಕ್ಕೆ ಮೋಸ ಏನೂ ಆಗಿಲ್ಲ. ಈ ಚಿತ್ರ ನೋಡಿ ಕಡೆಯಲ್ಲಿ ಸಂತೋಷವೂ ಆಗಿಲ್ಲ, ಒಂದು ಕಡೆ ಬೇಜಾರು ಆಗಿಲ್ಲ, ಅದಕ್ಕೆ ಓಕೆ ಓಕೆ ಅಂದೆ. ಈ ಚಿತ್ರದ ಪ್ಲಸ್ ಮತ್ತು ಮೈನಸ್ ಎರಡನ್ನೂ ಸಹ ಹೇಳುತ್ತೇನೆ. ರಜನಿಕಾಂತ್ ರವರ ಮಾಸ್ ಆಕ್ಟಿಂಗ್ಗೆ ಎಲ್ಲರೂ ಫಿದಾ ಆಗುತ್ತಾರೆ. ತೆಲುಗು ನಟ ನಾಗಾರ್ಜುನರವರ ಪಾತ್ರ ಓಕೆ. ಸತ್ಯರಾಜ್ರವರ ಪಾತ್ರದಲ್ಲಿ ಹಳೆಯಗತ್ತು ಎಲ್ಲೂ ಎದ್ದು ಕಾಣಲಿಲ್ಲ. ಚಿತ್ರದ ಕೊನೆಯಲ್ಲಿ ಅಮೀರ್ ಖಾನ್ ರವರ ಕ್ಯಾಮಿಯೋ ಪಾತ್ರ ಅವಶ್ಯಕತೆಯೇ ಇರಲಿಲ್ಲ. ಆದರೂ ಅವರ ಹೆಸರಲ್ಲಿ ಪ್ರಚಾರ ಪಡೆಯಲು ಈ ಚಿತ್ರದಲ್ಲಿ ಒಂದು ಪಾತ್ರವನ್ನು ಬಲವಂತವಾಗಿ ಸೃಷ್ಟಿ ಮಾಡಿದ್ದಾರೆ. ಇದೇ ನಿರ್ದೇಶಕರ ಗಿಮಿಕ್. ಇವರ ಹಿಂದಿನ ಸಿನಿಮಾ ಕಮಲ್ ಹಾಸನ್ ಅಭಿನಯದ ವಿಕ್ರಮ್ ಸಿನಿಮಾದಲ್ಲಿ ಕಡೆಯಲ್ಲಿ ನಟ ಸೂರ್ಯ ಬಂದಂತೆ ಈ ಕೂಲಿ ಸಿನಿಮಾದಲ್ಲಿ ಅಮೀರ್ ಖಾನರನ್ನು ತೋರಿಸಿದ್ದಾರೆ. ಆಗ ಆ ಸಿನಿಮಾ ಸೂಪರ್ ಹಿಟ್ ಆಯಿತು. ಆದರೆ ಅದೇ ಟ್ರಿಕ್ ಈ ಚಿತ್ರದಲ್ಲಿ ಮೈನಸ್ ಆಯಿತು. ಈ ಚಿತ್ರದಲ್ಲಿ ಕನ್ನಡದ ನಟ ಉಪೇಂದ್ರರವರು ಕೊನೆಯಲ್ಲಿ ಬರುತ್ತಾರೆ. ಅದು ಕೂಡ ನಾನು ನಿರೀಕ್ಷಿಸಿದಷ್ಟು ಅವರ ಪಾತ್ರದಲ್ಲಿ ಗಟ್ಟಿತನ ಇರಲಿಲ್ಲ. ಏಕೆಂದರೆ ಉಪೇಂದ್ರರವರ ಲೆವೆಲ್ಲಿಗೆ ಮತ್ತು ಆ ಪಾತ್ರಕ್ಕೆ ಕೊಟ್ಟ ಸಮಯ ತುಂಬಾ ಕಡಿಮೆಯಾಗಿದೆ ಅಂತ ನನ್ನ ಅನಿಸಿಕೆ. ಕನ್ನಡದ ಮತ್ತೊಬ್ಬ ನಟಿ ರಚಿತಾ ರಾಮ್ ಅವರಿಗೆ ಕೊಟ್ಟ ಸಣ್ಣ ಪಾತ್ರವು ಎಲ್ಲರ ನೆನಪಿನಲ್ಲಿ ಉಳಿಯುವಂತೆ ನಟಿಸಿದ್ದಾರೆ. ಆದರೆ ಇವರನ್ನೆಲ್ಲ ಮೀರಿಸುವಂತೆ ನಟಿಸಿರುವುದು ಮಲಯಾಳಂ ಚಿತ್ರರಂಗದ ನಟ ಸೌಬಿನ್ ಶಾಹಿರ್. ಚಿತ್ರದ ನಿರ್ದೇಶಕರು ಹೇಳುತ್ತಿದ್ದರು, ಈ ಚಿತ್ರದಲ್ಲಿ ನಾಗಾರ್ಜುನರವರು ಖಳನಾಯಕನ ಪಾತ್ರ ಅದ್ಭುತವಾಗಿದೆ ಎಂದು ಹೇಳುತ್ತಿದ್ದರು. ಆದರೆ ಅದು ಸುಳ್ಳು. ನನಗೆ ನಾಗಾರ್ಜುನರವರ ಪಾತ್ರಕ್ಕಿಂತ ಈ ಸೌಬಿನ್ ರವರ ಪಾತ್ರ ಮತ್ತು ನಟನೆ ಅದ್ಭುತವಾಗಿತ್ತು ಅಂತ ಅನಿಸಿತು. ಒಟ್ಟಾರೆ ಈ ಸಿನಿಮಾ ಮನರಂಜನೆಗೆ ಅಂತಾನೆ ಮಾಡಿರುವಂತಹ ಚಿತ್ರ, ಸಮಥಿಂಗ್ ಸ್ಪೆಷಲ್ ಏನೂ ಇಲ್ಲ. ಈ ಸಿನಿಮಾಕ್ಕೆ ನನ್ನ ರೇಟಿಂಗ್ ಐದಕ್ಕೆ ನಾಲ್ಕು ಕೊಡುತ್ತೇನೆ. ಯಾಕಂದರೆ ಈ ಚಿತ್ರದಲ್ಲಿ ಕತೆ ಮತ್ತು ಕಾನ್ಸೆಪ್ಟ್ ಎರಡು ವೀಕ್ ಆಗಿದೆ. ಬರೀ ಮನರಂಜನೆ ಒಂದೇ ಕಣ್ಣಿಗೆ ಕಾಣಿಸುತ್ತದೆ. ನಾನು ನಿರೀಕ್ಷಿಸಿದಷ್ಟು ಈ ಸಿನಿಮಾ ಇರಲಿಲ್ಲ. ಒಟ್ಟಾರೆ ರಜನಿಕಾಂತ್ರವರಿಗೆ ಕೊಟ್ಟ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ನಿರ್ದೇಶಕರು ಮಾತ್ರ ಹಳ್ಳಕ್ಕೆ ಬಿದ್ದಿದ್ದಾರೆ.